ಹಾಯ್, ನಮಸ್ತೆ ಎಲ್ರಿಗೂ. ಇವತ್ತು ನಾನು ಮಧುರೈ ಮೀನಾಕ್ಷಿ ಸ್ಟೋರ್, ಇದು ಮಸ್ಕತ್ತಲ್ಲಿರುವಂಥ ಒಂದು ಇಂಡಿಯನ್ ಶಾಪ್. ಈ ಸ್ಟೋರಲ್ಲಿ ಪೂಜೆಗೆ ಬೇಕಾದಂತಹ ಸಾಮಾನುಗಳು ಮತ್ತು ಗ್ರೋಸರೀಸು ಸಿಗುತ್ತೆ ಇಂಡಿಯನ್ ಶಾಪಲ್ಲಿ. ನಾನು ಬೇರೆ ಕಡೆ ಎಲ್ಲ ಸಿಂಗ್ ಮೆಹಂದಿ ತುಂಬ ಹುಡುಕಿದ್ದೆ, ನನಗೆ ಎಲ್ಲೂ ಸಿಕ್ಕಿದ್ದಿಲ್ಲ. ಆದರೆ ಈ ಶಾಪಲ್ಲಿ ಸಿಂಗ್ ಮೆಹಂದಿಯಿಂದ ಹಿಡಿದು ಹೈಟೆಕ್ ಸ್ಟಿಕ್ಕರ್ವರೆಗೂ ಎಲ್ಲನೂ ಇದೆ. ಶಾಪ್ ಒಳಗಡೆ ಬರ್ತಾನೆ ನನಗೆ ಇಂಡಿಯಾದಲ್ಲಿದ್ದೀನಿ ಅನ್ನೋ ಫೀಲಿಂಗ್ ಸ್ಟಾರ್ಟ್ ಆಗಿತ್ತು. ಈ ಶಾಪಲ್ಲಿ ತಂಜಾವೂರು ಗೊಂಬೆಗಳ ಕಲೆಕ್ಷನ್ ಸಹ ಇದೆ. ಇಲ್ಲಿ ಹೆಚ್ಚಾಗಿ ದೀಪಗಳ ಕಲೆಕ್ಷನ್ ತುಂಬ ಚೆನ್ನಾಗಿದೆ. ಈ ಶಾಪು ತಮಿಳ್ನಾಡವ್ರದ್ದಾಗಿರೋದ್ರಿಂದ ಇಲ್ಲಿ ಹಲ್ವಾ ಪ್ಯಾಕೆಟ್ ಸಹ ಸಿಗುತ್ತೆ. ಈ ಶಾಪಲ್ಲಿ ಇಂಡಿಯನ್ ದೇವ್ರುಗಳನ್ನ ನೋಡಿ ತುಂಬ ಖುಷಿ ಆಯಿತು ನನಗೆ. ಇಲ್ಲಿ ಹೆಚ್ಚಾಗಿ ದೀಪಗಳ ಕಲೆಕ್ಷನ್ಸೇ ಜಾಸ್ತಿ ಇರೋದು. ಕಂಬ ದೀಪಗಳು, ಕಾಮಾಕ್ಷಿ ದೀಪ ಸಹ ಇಲ್ಲಿದೆ. ಹಾಗೆ ಊದಿನ ಕಡ್ಡಿ ಇಡೋದಕ್ಕೂ ಸ್ಟ್ಯಾಂಡ್ ಸಹ ಇಲ್ಲಿ ಸಿಗುತ್ತೆ. ಇನ್ನೇನು ವರಮಹಾಲಕ್ಷ್ಮಿ ಬಂದೇ ಬಿಡ್ತಲ್ವ, ಅದಕ್ಕೆ ಸ್ವಲ್ಪ ಪೂಜೆ ಐಟಮ್ಸ್ ತೊಗೊಂಡೋಗೋಣ ಅಂತ ನಾವು ಈ ಶಾಪಿಗೆ ಬಂದಿದ್ವಿ. ಇಲ್ಲಿ ದೀಪಕ್ಕೆ ಹಾಕುವಂಥ ಬತ್ತಿ ಎಲ್ಲನೂ ಸಿಗುತ್ತೆ ಈ ಶಾಪಲ್ಲಿ. ಇಲ್ಲಿ ನೋಡಿ, ಆಗಲೇ ಗಣೇಶನೂ ಓಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಗಣೇಶ ಬಂದಿದ್ದಾರೆ ಅಂದರೆ ಗಣೇಶಂಗಿನ್ನ ಮುಂಚೆ ಗೌರಿ ಬಂದಿರಲೇಬೇಕಲ್ವ. ಇಲ್ಲಿ ನೋಡಿ, ಗೌರಿನೂ ಬಂದಿದ್ದಾರೆ. ಗೌರಿ ಮುಖಕ್ಕೆ ಹಾಗೂ ಅದರ ಕಿರೀಟಕ್ಕೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗೇ ಮಾಡಿದರು ಇಲ್ಲೆಲ್ಲ. ಕಳಶ, ಬಳೆ ಎಲ್ಲನೂ ಇಲ್ಲಿ ಸಿಗ್ತಾಯಿತ್ತು. ಈ ಶಾಪಲ್ಲಿ ನೋಡಿನೇ ನಂಗೆ ಖುಷಿ ಆಗ್ತಾಯಿತ್ತು, ಯಾವ್ದು ತೊಗೊಳ್ಳಿ ಯಾವ್ದು ಬಿಡಲಿ ಅಂತ ಹೇಳಿ. ಇಲ್ಲಿ ಅಲಂಕಾರಕ್ಕೆ ಯೂಸ್ ಮಾಡೋಂತಹ ಗೊಂಬೆಗಳ ಡಿಸೈನ್ ಮಾತ್ರ ತುಂಬ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗೇ ಇಟ್ಟಿದ್ರು. ನಮಗೆ ಪೂಜೆಗೆ ಬೇಕಾಗಿರುವಂತಹ ಊದಿನ ಕಡ್ಡಿ, ಅರಿಶಿನ, ಕುಂಕುಮ, ಕರ್ಪೂರ, ಗಂಧದ ಕಡ್ಡಿ, ಹಾಗೆ ಲೋಬಾನ ಎಲ್ಲ ಸಹ ಈ ಶಾಪಲ್ಲಿ ಸಿಗ್ತಾ ಇದೆ. ನಮ್ಮ ಮನೇಲಿ ಯಾವಾಗಲೂ ಕೇಳ್ತಾಯಿದ್ರು, ಪೂಜೆಗಲ್ಲಿ ಎಲ್ಲ ಸಿಗುತ್ತಾ, ಹೂ ಎಲ್ಲ ಸಿಗುತ್ತಾ, ಯಾವ ಥರ ಇರುತ್ತೆ, ಹೇಗೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ, ಎಲ್ರಿಗೂ ತೋರಿಸೋಣ ಅಂತ ಹೇಳಿ. ಇಲ್ಲಿ ನೋಡಿ, ಅರಿಶಿನ ಕುಂಕುಮಗಳು, ಚಂದನ ಎಲ್ಲ ಸಹ ಇದೆ. ಅದ್ರ ಜೊತೆ ದೀಪಕ್ಕೆ ಯೂಸ್ ಮಾಡೋವಂಥ ಎಣ್ಣೆ. ಇಲ್ಲಿ ನೋಡಿ, ಕವಡೆ ಹಾಗೂ ಲೋಟೋ ಸೀಟ್ ಸಹ ಈ ಶಾಪಲ್ಲಿದೆ. ವರಮಹಾಲಕ್ಷ್ಮಿ ಹಬ್ಬ ಅಲ್ವಾ, ಕಮಲದ ಹೂವಿನ ಬೀಜ ಎಲ್ಲರೂ ತಗೊಳ್ತಾರೆ. ಗಣೇಶಂಗಿಡೋದಕ್ಕೆ ಗರ್ಕೆ ಸಹ ಇಲ್ಲಿದೆ. ಶಿವಂಗೆ ಅರ್ಪಿಸೋದಕ್ಕೆ ಬಿಲ್ಪತ್ರೆ ಸಹ ಇಲ್ಲಿತ್ತು. ಇದ್ರ ಜೊತೆ ಇಲ್ಲಿ ತುಳಸಿ ಎಲೆ ಸಹ ಇತ್ತು. ಈ ಪೂಜಾ ದಡಕ್ಕೆ ಏನು ಹೇಳ್ತಾರೆ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಪೂಜೆಗೆ ನಮಗೆ ಬೇಕಾಗಿರೋದೇ ಹೂವು ಅಲ್ವಾ. ಈ ಹೂವಲ್ಲೂ ತುಂಬ ವೆರೈಟೀಸ್ ಇಲ್ಲಿತ್ತು. ಗುಲಾಬಿ ಹೂವು, ಸೇವಂತಿಗೆ, ಚೆಂಡು ಹೂವು, ಚೆಂಡು ಹೂವಲ್ಲೂ ಕಲರ್ಸ್ ಇದೆ.
ಇದ್ರ ಜೊತೆ ಮಲ್ಲಿಗೆ ಹೂವು, ದುಂಡು ಮಲ್ಲಿಗೆ, ಮಲ್ಲೆ ಹೂವು ಎಲ್ಲ ಇತ್ತು. ಆದರೆ ಹೂವೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಂತ ಅನ್ನಿಸ್ತು ನನಗೆ. ಬೇರೆ ಎಲ್ಲೂ ನಾನು ವೀಳ್ಯದೆಲೆ ನೋಡಿದ್ದಿಲ್ಲ, ಆದರೆ ನಂಗೆ ಈ ಶಾಪಲ್ಲಿ ವೀಳ್ಯದೆಲೆ ಸಿಕ್ತು. ಅದ್ರ ಜೊತೆ ನಾನು ಹೇಳಿದ್ನಲ್ವ ವರಮಹಾಲಕ್ಷ್ಮಿ ಕಮಲ್ದ ಹೂವು ಬೇಕು ಅಂತ, ಕಮಲ್ದ ಹೂವಿನ ಮೊಗ್ಗು ಸಹ ನಂಗೆ ಸಿಕ್ತು. ಇಲ್ಲೆಲ್ಲ ಈ ಥರ ಕಟ್ಟಿರುವಂತಹ ಮೊಲ್ಲೆ ಹೂವು ಅಥವಾ ದುಂಡ್ಮಲ್ಗೆ ಹೂವನ್ನೆಲ್ಲ ಮೀಟ್ರ್ ಲೆಕ್ಕ ಅಂತ ಕೊಡೋದು. ನಮ್ಮ ಇಂಡಿಯನ್ ರುಪೀಸಲ್ಲಿ ಲೆಕ್ಕ ಹಾಕಿದ್ರೆ ಮೀಟ್ರಿಗೆ 450ರಿಂದ 500 ರೂಪಾಯಿ ಆಗುತ್ತೆ. ಬಾಳೆ ಎಲೆ ಜೊತೆ ಬಾಳೆ ಕಂದೆಲ್ಲನೂ ಇಲ್ಲಿ ಸಿಗುತ್ತಂತೆ, ತರಿಸ್ಕೊಡ್ತೀನಿ ಅಂತ ಹೇಳಿದ್ರು. ಅವರೆಕಾಳು ಸೀಸನ್ನಲ್ಲಿ ಸಹ ನಂಗೆ ಅವರೆಕಾಳು ಸಿಕ್ಕಿದ್ದಿಲ್ಲ ಇಲ್ಲಿ, ಆದರೆ ಈ ಶಾಪಲ್ಲಿ ನಂಗೆ ಅವರೆಕಾಳು ಸಿಕ್ತು. ಹಸಿ ಬಟಾಣಿಯಿಂದ ಹಿಡಿದು ಪ್ರತಿಯೊಂದು ಈ ಶಾಪಲ್ಲಿ ಸಿಗ್ತಾ ಇತ್ತು ನನಗೆ. ಇಲ್ಲಿ ನೋಡಿ, ಬಿಳಿ ರಂಗೋಲಿನೂ ಇರುತ್ತೆ, ನಿಮಗೆ ಕಲರ್ ಆಗಿರುವಂತಹ ರಂಗೋಲಿ ಪುಡಿಗಳನ್ನು ಈ ಶಾಪಲ್ಲಿ ಸಿಗುತ್ತೆ. ಆವಾಗಲೇ ಹಿತ್ತಾಳೆ ದೀಪಕಂಬಗಳನ್ನ ನೋಡಿದ್ರಿ, ಇಲ್ಲಿ ಮಣ್ಣಿನ ದೀಪಗಳು ಸಹ ಈ ಶಾಪಲ್ಲಿದೆ. ಬಳೆ ಮತ್ತು ಕೈ ಕಟ್ಕೊಳ್ಳುವಂತಹ ದಾರಗಳು. ನಂಗೆ ತುಂಬ ಖುಷಿಯಾಗಿದ್ದು ಈ ಜಡೆ ಮೊಗ್ಗು. ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ? ಇಂಡಿಯಾ ಬಿಟ್ಟು ಬೇರೆ ದೇಶದಲ್ಲಿದ್ದರೂ ಇಂಡಿಯಾಲ್ಲಿ ಸಿಗುವಂತಹ ನಮಗೆ ತುಂಬ ವಸ್ತುಗಳು ನನಗೆ ಈ ಶಾಪಲ್ಲಿ ಸಿಗ್ತಾ ಇದೆ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you for watching.